ಏನಾಗುದಿಲ್ಲ ಪುಟ್ಟ, ಏನಾಗುದಿಲ್ಲ. ಚೂಜಿ ಇದು ಚೂಜಿ ಮಾಡ್ತಾ ಇದ್ರಮ್ಮ.
ಕಡ್ದತೆ ಹುಡುಗಿಯರು.
ಬಟ್ಟ ಇದಾಗ್ಬಿಟ್ಟೈತಿ.
ತಂದ್ಯಾರಿ. ಪಾಪ ಕೇಳೋನಾಗ ಏನು ತಂದಿರಂಗಿಲ್ಲ. ಅವ್ರಿಗೆ ಆಮೇಲೆ ನೋಡಾಕ್ ಬರ್ತೈತಿ.
ಏನಾಗುದಿಲ್ಲ, ನಾವ್ ಅದೀವಲ್ಲ, ಏನೂ ಆಗುದಿಲ್ಲ ತಗೋ. ಏನಾಗುದಿಲ್ಲ ಪುಟ್ಟ, ಏನೂ ಆಗುದಿಲ್ಲ, ಏನೂ ಆಗುದಿಲ್ಲ. ಜಾನ್ ಮರಿಯಾ, ಏನಾಗುದಿಲ್ಲ, ಏನಾಗುದಿಲ್ಲ.
ಅಣ್ಣ, ಅದನ್ನ ಬರೀ ವಾಷಿಂಗ್ ಕೊಡ್ಬೇಕನ್ನ ಸ್ವಚ್ಛ ಬರೀ ಸಾಬೂನ್ ಹಚ್ಚನ, ಅದಕ್ಕೆ ವಾಷಿಂಗ್ ಕೊಡ್ಬೇಕನ್ನ ಬರೀ ಅದನ್ನ.
ಆ ಅಲ್ಲೇನು ಕೂಡ ಏನೈತಿ ನಾಯಿ ಕಡ್ದಿದೆ. ದಯವಿಟ್ಟು ಏನೈತಿ ಅದು ಜಿಲ್ಲಾಧಿಕಾರಿ ಅಲ್ಲಿ ಎಲ್ಲಾರು ಏನೈತಿ ಅದಕ್ಕೆ ಗಮನಿಸಿ ಏನೈತಿ ನೋಡ್ರಿ, ಆ ನಾಯಿ ಯಾವ್ಯಾವ ಅದಾವ ಅವ್ರಿಗೆಲ್ಲರಿಗೂ ಏನೈತಿ ಇದು ಮಾಡ್ಕೋಬೇಕು.
ಏನಾಗಲ್ಲ, ಏನಾಗಲ್ಲ.
APMC godown ಅಂತ ಹೋಗ್ತಾ ಇರುವಾಗ ಹಿಂದಿನ ಬಾಜು ಬಂದು ನಮಗೆ ಅಟ್ಯಾಕ್ ಒಮ್ಮೆಲೆ ಮಾಡಿದ್ರು ನಾಯಿ. ಮಾಡಿಂದ ಒಂದು ಮೂರ್ನಾಲ್ಕು ನಾಯಿ ಇದಾವೆ. ಈಗ ಅದನ್ನ ಕಡದ ತಕ್ಷಣ ಮತ್ತೆ ಈಗ ಒಂದು 15-20 ಮಂದಿ ಬಂದಾರೆ. ಬೆಳಗ್ಗೆ 7 ಗಂಟೆಯಿಂದ ಚಾಲು ಆಗೈತೆ.
ಎಷ್ಟು ಜನ ಕಡ್ದೈತ್ರಿ ಅದು?
ಈಗ 15ರಿಂದ 20 ಜನ ಆಗ್ಯಾರ.
ಭಾಳ ಗಾಯ ಆಗೈತೇನ್ರಿ?
ಮತ್ತು ನಿನ್ನೆನೂ ಒಂದು ಅಂಧ ಮಕ್ಕಳ ಸ್ಕೂಲ್ನಾಗ ಅಲ್ಲಿ ಕಡ್ದೈತ್ರಿ. ಅಲ್ಲಿ ಒಂದು 3-4 ಜನ ಕಡ್ದದ.
ಹಾಂ ಹಾಂ,
ವಾಡಿಗೆ ಅವ್ರು ಡ್ರೆಸ್ಸಿಂಗ್ ಮಾಡ್ಕೊಂಡು.
ಆಯ್ತು. ನಿಮ್ಮ ಹೆಸರು?
ಶೇಖರಪ್ಪ ಅಂತ, ಶೇಖರಪ್ಪ ಹೋಟೆಲ್.
ಶೇಖಪ್ಪ ವಡ್ಡರ್.
ಏನಿಲ್ಲ, ಇದು ಹಾಸ್ಟೆಲ್ ಮಕ್ಕಳು, ಕಣ್ಣಿರ್ಲಾರ್ದ ಮಕ್ಕಳು ಇವು. ಗೇಟ್ ಜಿಗದ ಕ್ಯಾಶಿಂದ ಏನೈತಿ ನಾಯಿ ಬಂದು ಮಕ್ಕಳಿಗೆ ಏನೈತಿ ಎಲ್ಲಾರ್ಗು 15 ಮಕ್ಕಳಿಗೆ ನಾಯಿ ಕಡ್ದಿದೆ ಅಂತೆ. ಆ ನಂತರ ಗಂಡ ಮಕ್ಕಳು ಏನೈತಿ ಹಿರಿಯ
ಏನಂತಾರೆ ಬೇಕು?
ಏ ಏನ ಅದಾವ್ರಿ?
ಸ್ವಲ್ಪ ಜಾಗ ಬಿಡ್ರಿ ಇವ್ರು.
ಏ ಸ್ವಲ್ಪ ಉಳ್ಕೆದವ್ರ ಏನಾರ ಬಾಜು ನಡ್ರಪ್ಪ.
ಇಲ್ಲಿ ಇಲ್ಲಿ ಕೈಗೆ, ಇಲ್ಲಿ ಕೈಗೆ.
ಏನಾಗುದಿಲ್ಲ.
TTARB.
ಬಚ್ಚೆ ಬಾರ್.